ಮೊದಲು ಈ ಒಂದು ವಿಡಿಯೋ ನೋಡ್ಕೊಂಬ.
और एसबीआई की ब्रांच मैनेजर ये कह रही है कि भैया, इंडिया है, यहाँ हिंदी में बोल सकती हूँ। हालांकि ध्यान देना, कस्टमर को कन्नड़ भी आती है, हिंदी भी आती है, फिर भी वो ब्रांच मैनेजर को फोर्स कर रहा है कि कन्नड़ में ही बात करो। ब्रांच मैनेजर जब कह रही है इंडिया है, तो कस्टमर का कहना है कि भैया, इंडिया होगा, लेकिन ये कर्नाटका है, तो कन्नड़ में बात करनी पड़ेगी।
ನಾವು ನಿಮ್ಮ ರಾಜ್ಯದೊಳಗಡೆ ಕನ್ನಡಿಗರು ಬಂದಾಗ ಕನ್ನಡ ಮಾತಾಡಿಕೊಂಡು ನಿಮಗೆ ವ್ಯವಹಾರ ಮಾಡೋದಕ್ಕೆ ಹೋದ್ರೆ ಬಿಡ್ತೀರಾ ನೀವು? ಬಿಡ್ತೀರಾ? ಏನು ಮಾತಾಡ್ತಾ ಇದ್ದೀರಿ ನೀವು? 60-70 ವರ್ಷದಿಂದ ಕನ್ನಡನ ಬಿಟ್ಟರೆ ಬೇರೆ ಭಾಷೆ ಗೊತ್ತಿಲ್ಲ. ಆ ಭಾಷೆ ನಂಬ್ಕೊಂಡೇ ಬದುಕ್ತಾ ಇರೋ ವ್ಯಕ್ತಿ ಹಿಂದಿ ಕಲೀರಿ ಅಂತ ಹೇಳ್ತೀರಾ ನೀವು? ನೀವು ಬಂದಿರೋದು ನಮ್ಮ ರಾಜ್ಯದೊಳಗಡೆ, ನೀವು ಕಲೀರಿ ಕನ್ನಡನ. ಜೀವನಕ್ಕೆ ನೀವು ಬಂದಿರೋದು. ಕೇವಲ ಹಿಂದಿಯವರಲ್ಲ, ಭಾರತದ ಯಾವುದೇ ರಾಜ್ಯದ ಯುವಕರು, ಯುವತಿಯವರು ಕರ್ನಾಟಕಕ್ಕೆ ಜೀವನ ಮಾಡೋಕ್ಕೆ ಬರಬೇಕು ಅಂದರೆ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಗೌರವ ಕೊಡಬೇಕು. ಮೊದಲು ಕನ್ನಡ ಭಾಷೆಯಲ್ಲಿ ಮಾತಾಡೋದನ್ನ ಕಲಿಬೇಕು.
मज़े की बात यह है कि वहाँ के एक बीजेपी लीडर ने भी ट्वीट कर दिया है। ट्वीट करके ये बोला है कि भैया, कर्नाटका में अगर बैंक ऑपरेट करना है तो एम्प्लॉय को कन्नड़ तो आनी ही चाहिए।
ಹೌದು, ಅವರಿಗೆ ಓಟ್ ಹಾಕಿ ಗೆಲ್ಸಿರುವಂಥದ್ದು ನಮ್ಮ ಕನ್ನಡದವರು, ಹಿಂದಿಯವರಲ್ಲ.
अब यहाँ पे बड़ा सवाल ये है कि आरसीबी में खेल रहे विराट कोहली और जो फॉरेन प्लेयर्स हैं, फिर तो उनको भी कन्नड़ आनी चाहिए।
ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಮಾತಾಡೋಕೆ ಹೋಗ್ಬೇಡ್ರಿ ನೀವು. ತುಂಬ ಅಭಿಮಾನ ಇದೆ ಕನ್ನಡಿಗರ ಬಗ್ಗೆ, ಕನ್ನಡದ ಬಗ್ಗೆ ಅವ್ರಿಗೆ. ಅದಕ್ಕೇನೆ 18 ವರ್ಷದಿಂದ ಇಲ್ಲೇ ಉಳ್ಕೊಂಡಿರುವಂಥದ್ದು ಅವರು. ದುಡ್ಡುಗೋಸ್ಕರ ಇದ್ದಿದ್ರೆ ಯಾವತ್ತೋ ಹೋಗ್ಬಿಟ್ಟಿರೋರು ಅವರು. ಕನ್ನಡಿಗರ ಮನ್ಸಿಗೋಸ್ಕರ ಉಳ್ಕೊಂಡಿದ್ದಾರೆ ಅವರು. ಕನ್ನಡಿಗರು ಬೆಳೆಸಿದ್ದಾರೆ ಅವ್ರನ್ನ. ತಪ್ಪಲ್ಲ, ಸತ್ಯ. ಅವ್ರು ಯಾವಾಗ 18 ವರ್ಷದ ಹಿಂದೆ ಬೆಂಗಳೂರು ಫ್ರಾಂಚೈಸಿಗೆ ಆಡಕ್ಕೆ ಬಂದರು ಆರ್ಸಿಬಿಗೆ, ಅಲ್ಲಿಂದ ಅವ್ರ ಲಕ್ಕೆ ಬದಲಾಯಿತು. ಯಾಕೆಂದರೆ ಕನ್ನಡಿಗರ ಪ್ರೀತಿ, ಕನ್ನಡಿಗರ ಮನಸ್ಸು ಅಂಥದ್ದು. ಕನ್ನಡ, ಕರ್ನಾಟಕನ ಮೆಚ್ಚಿದ್ರೆ ದೇಶನೇ ಕೊಂಡಾಡೋ ಥರ ಬೆಳೆಸ್ತಾರೆ ಕನ್ನಡಿಗರು. ಇದು ಸತ್ಯ. ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಮಾತಾಡೋಕೆ ಹೋಗ್ಬೇಡ್ರಿ. ಅವ್ರಿಗೆ ಅಪಾರ ಒಂದು ಗೌರವ ಇದೆ ಕನ್ನಡದ ಮೇಲೆ ಮತ್ತು ಕರ್ನಾಟಕದ ಮೇಲೆ. ನಿಮ್ಮ ಥರ ಅಲ್ಲ ಅವರು.
और इसके डर की वजह से हुआ क्या मालूम? वहाँ के ई कॉमर्स कंपनी है, अपने और अपने एम्प्लॉय की सेफ्टी के लिए पूरा सेटअप बैंगलोर से उठा करके वो पुणे लेकर के जा रहे हैं।
ಸಾಫ್ಟ್ವೇರ್ ಕಂಪ್ನಿಗಳಿಗೆ, IT BT ಕಂಪ್ನಿಗಳಿಗೆ ಹೆಸರುವಾಸಿ ಆಗಿರೋದೇ ಬೆಂಗಳೂರು. ಎಲ್ರಿಗೂ ಗೊತ್ತು. ಯಾವ ಒಂದೇ ಒಂದು ಕಂಪ್ನಿನೂ ಕೂಡ ಬೇರೆ ಒಂದು ನಗರನ ಹುಡಿಕೊಂಡು ಹೋಗೋದಿಲ್ಲ. ಅಲ್ಲಿನ ವ್ಯವಸ್ಥೆ ಸರಿ ಇಲ್ಲ ಅಂದ್ಕೊಂಡೇ ಇಲ್ಲಿಗೆ ಬಂದಿರುವಂಥದ್ದು. ಇಲ್ಲಿನ ನೆಟ್ವರ್ಕ್ ಚೆನ್ನಾಗಿದೆ. ನಂಬರ್ 1 IT BT software company ಅಂದರೆ ಬೆಂಗಳೂರೇ ಬರೋದು. ತಪ್ಪು ತಪ್ಪು ಮಾಹಿತಿನ ಕೊಡೋಕೆ ಹೋಗ್ಬೇಡ್ರಿ ಜನಗಳಿಗೆ ನಿಮ್ಮ ವ್ಯೂಸ್ಗೋಸ್ಕರ.
और कई सारे सवाल हैं, ट्वीट पे भी लोगों ने पूछे हैं। बैंगलोर में जितने बड़े बड़े IT companies हैं, उनमें जो फॉरेन क्लाइंट्स हैं यूएस के, यूएस वाले पहले भैया कन्नड़ सीखो, फिर बैंगलोर में ऑपरेट करो, फिर तो यही होना चाहिए ना। और अगर आप 5-6 दिन के लिए छुट्टी मनाने के लिए कर्नाटका जा रहे हो तो पहले कन्नड़ सीखो, तब जाना कर्नाटका।
IT BT software company ಒಳಗಡೆ ನೀನು ವ್ಯವಹಾರ ಮಾಡೋದಕ್ಕೆ ನೀನು ಯಾವ್ದಾರ ಭಾಷೆಯಲ್ಲಿ ಮಾತಾಡ್ಕೋ, ಅವರು ಅಂತವ್ರೆ ನೀನು ಅಂತವನೇ ಮಾತಾಡ್ಕೋ. ಆದರೆ ಸ್ಥಳೀಯ ಜನಗಳು ಬರೋದು ಕನ್ನಡ ಮಾತ್ರ, ಅವ್ರಿಗೆ ಕನ್ನಡದಲ್ಲೇ ಮಾತಾಡಬೇಕು, ಅವಮಾನ ಮಾಡಬಾರ್ದು ಅವ್ರಿಗೆ. ವ್ಯವಹಾರ ಮಾಡೋದಕ್ಕೆ ಕನ್ನಡ ಕಲೀಲೇಬೇಕು ನೀನು. ತಿಂದು ಉಂಡು ಒದ್ದು ಹೋಗೋದಲ್ಲ ಈ ನೆಲ ಈ ಜಲ ಭಾಷೆಗೆ ಕನ್ನಡಿಗರು ಯಾವತ್ತೂ ಸಹಿಸೋದಿಲ್ಲ. ಜೈ ಭುವನೇಶ್ವರಿ, ಜೈ ಕರ್ನಾಟಕ.